ಹಲವು ವಿಚಾರಗಳನ್ನು ತಮ್ಮ ಮುಂದೆ ಮಾತಾಡಬೇಕು ಅಂತಲೇ ಬಂದೆ. ಆದರೆ ಮಳೆ ಸ್ವಲ್ಪ ಬಂದು ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಕಾಣುತ್ತೆ. ಇದು ಕೆಟ್ಟಿದ್ದು ಅಂತ ಯಾರು ಭಾವಿಸಬೇಡಿ. ಮಳೆ ಬರೋದು ಬಹಳ ಒಳ್ಳೆಯದು. ಯಾಕೆಂದ್ರೆ ಈ ಗ್ರಾಮಕ್ಕೆ ಬಿಸಿ ಬೆಳಕೆ ಇರಲಿಲ್ಲ, ಸೂರ್ಯ ಬಂದ್ರೆ ಮಾತ್ರ ಬೆಳಕು. ಇವತ್ತು ನೋಡಿ, ನಮ್ಮ ಪಾಟೀಲ್ರ ದಿಶೆಯಿಂದ ಊರ ಮಧ್ಯದಲ್ಲಿ ಸೂರ್ಯ ಬಂದು ನಿಂತು ಬಿಟ್ಟಿದ್ದಾನೆ. ಈಗ ಯಾರು ಸೂರ್ಯ? ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು. ಅವರು ಈ ಊರಿಗೆ ಮಾತ್ರ ಅಲ್ಲ, ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಸೂರ್ಯ, ಬೇರೆ ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಈ ಊರಿನಲ್ಲಿ ನೋಡಿ, ಬೀದರ್ನಲ್ಲಿ ನೋಡಿ, ಗುಲ್ಬರ್ಗಾ ನೋಡಿ, ಆಂಧ್ರದಲ್ಲಿ ನೋಡಿ, ತಮಿಳ್ನಾಡಿನಲ್ಲಿ ನೋಡಿ, ಯಾಕೆ ವೆಸ್ಟ್ ಬೆಂಗಾಲ್ ನೋಡಿ, ಎಲ್ಲಿ ನೋಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಾರೆ. ಇಷ್ಟೊಂದು ಪ್ರಚಾರದಲ್ಲಿರ್ತಕ್ಕಂಥವ್ರು, ಇಷ್ಟೊಂದು ಮೇಧಾವಿ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಳೆ ಬರ್ತಾ ಇರೋ ಕಾರಣದಿಂದ ನನ್ನ ಭಾಷಣವನ್ನ ಸಣ್ಣದಾಗಿ ಮಾಡ್ತೇನೆ. ನೀವು ನಾನು ಬರುವಾಗ ನೀವು ಹೇಳ್ತಾ ಇದ್ರಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರಿ. ಇದು ಸತ್ಯನಾ? ಅವರು ಸಂವಿಧಾನ ಶಿಲ್ಪಿನ? ಅನುಮಾನ ಯಾರಿಗಾದ್ರೂ ಇದೆಯಾ? ಇಲ್ಲ. ಹಾಗಿದ್ರೆ ರಾಹುಲ್ ಗಾಂಧಿಯವರು ಒಂದು ಸಂವಿಧಾನದ ಪುಸ್ತಕ ಕೈಯಲ್ಲಿಡ್ಕೊಂಡು, ಇದು ಈಗ ಬರ್ದಿರೋದಲ್ಲ, ಸಾವಿರ ವರ್ಷ ಹಿಂದೆ ಬರ್ದಿರೋದು ಅಂತ ಹೇಳಿದ್ರಲ್ಲ, ಅವಾಗ ನಿಮ್ಗೇನ್ ಅನ್ನಿಸ್ತು? ನಿಮ್ಗೇನ್ ಅನ್ನಿಸ್ತು? ಅವರನ್ನು ಹುಚ್ಚ ಹಾಸ್ಪಿಟ್ಲ್ ಕಳಿಸ್ಬೇಕು ಅಂತ ಅನ್ಸ್ಲಿಲ್ವಾ? ಬಾಬಾ ಸಾಹೇಬರ ಬಗ್ಗೆ ಯಾರಾದ್ರೂ ಈ ರೀತಿ ತಪ್ಪು ಮಾಡಿದ್ರೆ ನಾವು ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕಾ? ಇದು ಒಂದು ಸಾವಿರ ವರ್ಷ ಆಯ್ತಾ ಸಂವಿಧಾನ ಬರೆದು? ಎಂತ ವಿಪರ್ಯಾಸ ಇದು. ತಿರುಗಿ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ತೆಗೆದು ಬಿಡ್ತಾರೆ ಅಂತಾರೆ. ಈಗ ಅಪಮಾನ ಮಾಡ್ತಾ ಇರೋರು ಯಾರು? ಅವ್ರಿಗೆ ಉತ್ತರ ಕೊಡ್ಬೇಕಿಲ್ಲ. ಅದಾಯ್ತು. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕೂಗಾಡಿದ್ರಿ ಈಗ ನೀವು. ಹೌದು, ಅವರು ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ. ಅವರಿಗೆ ಭಾರತ ರತ್ನ ಕೊಟ್ಟಿದ್ಯಾರು?
ಕಾಂಗ್ರೆಸ್? ಅಂಬೇಡ್ಕರ್ ಅವರನ್ನ ಎರಡು ಸಾರಿ ಸೋಲಿಸಿದ್ದು ಕಾಂಗ್ರೆಸ್. ಸೋಲಿಸಿದ ಮೇಲೆ ಅವರನ್ನ ಯಾರು ಸೋಲಿಸಿದ್ರೋ, ಕರ್ಜೋಳ್ಕರ್ ಅಂತ ಒಬ್ಬ ವ್ಯಕ್ತಿಗೆ ಅವರಿಗೆ ಏನೋ ಪದ್ಮಭೂಷಣ ಕೊಡ್ತದೆ ಕಾಂಗ್ರೆಸ್, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡೋದಿಲ್ಲ. ನಮಗೆ ಸಿಟ್ಟು ಬರಬಾರ್ದ? ಇದಕ್ಕೆ ಅವರನ್ನು ಪ್ರಶ್ನೆ ಮಾಡ್ಬೇಕಾ ಬೇಡ? ಇವೆಲ್ಲ ಪ್ರಶ್ನೆಗಳು ಬೇಕಾದಷ್ಟು ನಮ್ಮಲ್ಲಿವೆ. ಆದ್ರೆ ಸುಳ್ಳುಗಳನ್ನ ನಮ್ಮ ಮೇಲೆ ಹೇಳ್ತಾರೆ. ಬಾಬಾ ಸಾಹೇಬಿಗೆ ಏನಾದರೂ ಅಪಮಾನ ಆಗಿದ್ರೆ ಈ ದೇಶದಲ್ಲಿ ಅದು ನಮ್ಮನ್ನ ಅರವತ್ತೈದು ವರ್ಷ ಆಡಳಿತ ಮಾಡಿರೋರಿಂದ ಆಗಿದೆಯೇ ಹೊರತು ಈ ಹತ್ತು ವರ್ಷ ಆಡಳಿತ ಮಾಡಿದವರಿಂದಲ್ಲ. ಈ ಹತ್ತು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಮೋದಿಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ಸ್ಥಳ, ಓದಿದ ಲಂಡನ್ನ ಸ್ಥಳ, ಡೆಲ್ಲಿಯಲ್ಲಿದ್ದ ಸ್ಥಳ, ಅವರು ಬುದ್ಧಿಸಮನ್ನ ಸೇರಿದ ಸ್ಥಳ, ಜೊತೆಗೆ ಅಂತ್ಯಕ್ರಿಯೆ ಆದ ಸ್ಥಳ ಎಲ್ಲವನ್ನು ಪಂಚಕ್ಷೇತ್ರಗಳನ್ನಾಗಿ ಮಾಡಿ ಅವುಗಳನ್ನ ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಸ್ಮಾರಕಗಳನ್ನ ಮಾಡಿದ್ದ ಆ ಒಂದು ಗೌರವ ಕೊಟ್ಟಿದ್ದು ಮೋದಿಜಿಯವರು. ಆ ಕಾರಣದಿಂದ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವಿಸುವವರು ಯಾರು, ಮೋಸ ವಂಚನೆ ಮಾಡಿದವರು ಯಾರು. ಇವತ್ತಿಗೂ ಕೆಲವರು ಹೇಳ್ತಾರೆ, ಅರವತ್ತೈದು ಎಪ್ಪತ್ತು ವರ್ಷ ಈ ದೇಶವನ್ನ ಆಳಿದ ಮೊನ್ನೆ ಖರ್ಗೆಜಿಯವರು ಮೊನ್ನೆ ಒಂದು ಮಾತನ್ನು ಹೇಳಿದ್ದಾರೆ, ದಲಿತರಿಗೆ ಈ ದೇಶದಲ್ಲಿ ಬಹಳ ಅನ್ಯಾಯ ಆಗಿದೆ ಅಂತ. ಹೋಗ್ಲಿ ಬಿಡಿ, ದಲಿತರಿಗೆ ಬಹಳ ಅನ್ಯಾಯ ಆಗಿದೆ, ಆದ್ರೆ ನಿಮಗೆ ಒಳ್ಳೇದಾಗಿದೆಯಲ್ಲ, ನಿಮಗೆ ಒಳ್ಳೇದಾಗಿದೆಯಲ್ಲ, ನಿಮಗೇನ್ ತೊಂದ್ರೆ? ನಿಮ್ಮ ತಳಗಡೆ ಯಾವ ದಲಿತನಾದ್ರೂ ಲೀಡರ್ ಆಗಿ ಬೆಳೆದಿದ್ದಾರ? ಯಾಕೆ ಯಾರು ಲೀಡರ್ ಆಗಿಲ್ಲ? ಈ ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ಲೀಡರ್ ಕಾಣ್ತಾ ಇಲ್ಲ ನಮಗೆ, ಯಾಕೆ? ಅವ್ರಿಗೂ ಪ್ರೋತ್ಸಾಹ ಮಾಡೋರು ಬೇಕಲ್ವಾ? ನಾನು ಬೆಳೆದಿದ್ದೇನಪ್ಪ, ಇನ್ನೂ ಒಬ್ರು ಬೆಳಿಲಿ ಅನ್ಬೇಕಲ್ಲ, ಹಾಗಿಲ್ಲ. ಅವ್ರ ಮಗ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ಸಿಗಬೇಕಾಗಿದ್ದ ಗೌರವ ಸಿಗಲೇ ಇಲ್ಲ, ಹೋದ್ವಾರ ಹೇಳಿದ್ದಾರೆ. ಅರೆ ನಾನ್ ಕೇಳ್ತೇನೆ, ಗೌರವ ಅವರಿಗೆ ಯಾರು ಕೊಡ್ಬೇಕಾಗಿತ್ತು? ಭಾರತ ರತ್ನ ಕೊಡ್ಲಿಲ್ಲ, ಹೋಗ್ಲಿ ಅವರಿಗೆ ಗೌರವ ಕೊಡ್ಬೇಕಾಗಿದ್ದು ಅಧಿಕಾರದಲ್ಲಿದ್ದವರು. ಯಾಕೆ ನೀವೇ ಅಧಿಕಾರದಲ್ಲಿ ಅರವತ್ತೈದು ಎಪ್ಪತ್ತು ವರ್ಷ ಇದ್ರಲ್ಲ, ಯಾಕೆ ಕೊಡ್ಲಿಲ್ಲ? ದಲಿತರು ಯಾಕೆ ಇಷ್ಟು ಹಿಂದುಳಿದಿದ್ದಾರೆ? ಇವತ್ತು ಕೂಡ ಕೇಳಿ, ಕಾಂಗ್ರೆಸ್ ಸರ್ಕಾರ ಇದೆ ಇಲ್ಲಿ, ಈ ಗ್ಯಾರಂಟಿಗಳು ಎಲ್ಲರಿಗೂ ಫ್ರೀ ಅಂದ್ರು. ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದ್ರಲ್ಲ ಸಿದ್ದರಾಮಯ್ಯನವರೇ. ಆದ್ರೆ ದಲಿತರಿಗೆ ಯಾಕೆ ಫ್ರೀ ಇಲ್ಲ? ದಲಿತರಿಗೆ ಯಾಕೆ ಕೊಟ್ಟಿಲ್ಲ ನೀವು? ಕೇಳಿದ್ರೆ ಎಲ್ರಿಗೂ ಫ್ರೀ, ದಲಿತರಿಗೆ ಮಾತ್ರ S C P T S P ಹಣದಲ್ಲಿ ಅವ್ರಿಗೆ ಉದ್ಧಾರಕ್ಕೆ ಇಟ್ಟಿದ್ದ ಹಣ ಅವ್ರಿಗೆ ಕೊಟ್ಟು ಅದು ಗ್ಯಾರಂಟಿ ಅಂತಾರೆ. ಇದು ನೀವು ಮಾಡಿದ ಗ್ಯಾರಂಟಿ ಮೋಸ ಅಲ್ವಾ? ಇದನ್ನ ಪ್ರಶ್ನೆ ಮಾಡಬಾರ್ದಾ?